ಈ ರಾಜ್ಯದ ಒಂದು ಕೋಟಿ ಇಪ್ಪತ್ತ ನಾಲ್ಕು ಲಕ್ಷ ತಾಯಂದಿರ ಪರವಾಗಿ ನಾವು ಧ್ವನಿಯನ್ನು ಎತ್ತಿದ್ವಿ. ಆ ಮಹಿಳೆಯರಿಗೆ ಸಿಗಬೇಕಾಗಿರ್ತಕ್ಕಂಥ ದುಡ್ಡನ್ನು ಕೊಡಿಸ್ಲಿಕ್ಕೆ ನಾವು ಧ್ವನಿ ಎತ್ತಿದ್ವಿ. ಆದರೆ ಸದನದ ಒಳಗಡೆ ಹೊಸ ರೀತಿ ತೆಗೆದುಕೊಂಡು ಹೋಗತಕ್ಕಂಥ ಪ್ರಯತ್ನವನ್ನು ಸಚಿವರು ಮಾಡಿದ್ದಾರೆ. ಸಚಿವರನ್ನಾದ್ಮೇಲೆ ಅದಕ್ಕೆ ಯಾವುದೂ ಇರಲ್ಲ, ಪುರುಷರು ಇರ್ಬೋದು, ಮಹಿಳೆಯರು ಇರ್ಬೋದು, ಯಾರು ಇರ್ಬೋದು. ಆದರೆ ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ. ಈಗಲೂ ತಪ್ಪು ಹೇಳ್ಯಾರ, ಮತ್ತೆ ಹೇಳೋ ಮುಂದೆ ಅದು ಒಂದಿರಲಿ ತಮ್ಮೆಲ್ಲರ ಗಮನಕ್ಕೆ. ಮೊನ್ನೆ ಉತ್ತರ ಕೊಟ್ಟಿದ್ದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನ, ಈಗ ಹೇಳಿದ್ದು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಜನ. ಎರಡೆರಡು ಲಕ್ಷ ಡಿಫ್ರೆನ್ಸ್ ಹಂಗೆ ಬರ್ತಾ ಇದೆ. ನೋಡೋಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವಂಥದ್ದನ್ನು ಕೂಡ. ಆದರೆ ಇದರ ಮುಂದುವರೆದ ಭಾಗವಾಗಿ ಅನೇಕ ಸಂಗತಿಗಳು ಇವತ್ತು ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ನಡೆದಿರ್ತಕ್ಕಂಥ ಸಂಗತಿಗಳನ್ನು ಕೂಡ ನಾನು ಮಾಧ್ಯಮದ ಮಿತ್ರರ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನೋಡಿ, ನಾನು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅನೇಕ ಅಧಿಕಾರಿಗಳಿಗೆ ಇದರ ಮಾಹಿತಿಯನ್ನು ತೆಗೆದುಕೊಳ್ಳೋಕ್ಕೆ ನಾನು ಪ್ರಾರಂಭ ಮಾಡಿದ ಮೇಲೆ ಮೊದಲೇ ದಿವಸ ಯಾರಿಗೂ ಏನು ಇನ್ಫಾರ್ಮೇಷನ್ ಇದ್ದಿಲ್ಲ. ಮೂರು ಜಿಲ್ಲೆಯವರು ನೇರವಾಗಿ ಉತ್ತರ ಕೊಟ್ಟರು ನನಗೆ. ಫೆಬ್ರವರಿ ಮತ್ತು ಮಾರ್ಚ್ ಕಂತುಗಳು ನಮಗೆ ಬಂದಿಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟ ಉತ್ತರ ಕೊಟ್ಟರು. ಮುಂದುವರೆದು ನಾನು ಅನೇಕ ಜಿಲ್ಲೆಗಳಿಗೆ ಈ ಮಾಹಿತಿಯನ್ನು ಕೇಳಿದ ಕ್ಷಣನೇ ಯಾವಾಗ ಒಂಬತ್ತನೇ ತಾರೀಕಿಗೆ ಸದನದಲ್ಲಿ ಇದರ ಪ್ರಸ್ತಾವನೆ ಆಯಿತು, ಅದರ ಮುಂದೆ ಕೇಳಿದಿರ್ತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳು ತಪ್ಪಿಸ್ಕೊಳ್ಳುವಂಥ ಪ್ರಯತ್ನ ಮಾಡಕತ್ತರು, ಯಾರು ಉತ್ತರ ಕೊಡಲಾರದ ರೀತಿಯಲ್ಲಿ ಬರಾಕತ್ತರು. ನಾನು ಯಾವಾಗ ಅವ್ರಿಗೆ ಫೋನ್ ಮುಖಾಂತರ ಮಾತಾಡಿದ ಮೇಲೆ ಕೂಡ ಇವತ್ತು ಅನೇಕ ಅಧಿಕಾರಿಗಳು ಯಾವ ರೀತಿ ಸಚಿವರು ಉತ್ತರ ಕೊಟ್ಟರು ಅದೇ ರೀತಿ ಉತ್ತರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆಗಸ್ಟ್ ಮಾಯವರೆಗೆ ನಾವು ದುಡ್ಡನ್ನು ಕೊಟ್ಟಿದ್ದೇವೆ, ನಮ್ಮ ಜಿಲ್ಲೆಯಲ್ಲಿ ಇಷ್ಟು ಜನ ಇದ್ದಾರೆ, ಇಷ್ಟು ದುಡ್ಡನ್ನು ನಾವು ಹಾಕಿದ್ದೇವೆ ಅಂತಕ್ಕಂಥ ಇನ್ಫಾರ್ಮೇಷನ್ ಕೊಟ್ಟರು. ಅವ್ರಿಗೂ ಕೂಡ ನಾನು ಸ್ಪಷ್ಟವಾಗಿ ಕೇಳಿದ್ದೆ, ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ದುಡ್ಡು ಹಾಕಿರೋ ಇಲ್ಲೋ ಅಂತಕ್ಕಂಥದ್ದನ್ನು ಅಷ್ಟೇ ಉತ್ತರ ಕೊಡಿ, ಇನ್ನೇನು ಉಳಿದಿದ್ದು ನನಗೆ ಬೇಡ ಅಂತ ಹೇಳಿದ್ರು ಕೂಡ ಬೇರೆ ರೀತಿ ಉತ್ತರವನ್ನು ಕೊಟ್ಟರು. ತದನಂತರ ನಾನು ಎಲ್ಲ ಡಿ ಡಿಗಳಿಗೆ ಮಾತಾಡಿ ವಿಷಯವನ್ನು ಮನವರಿಕೆ ಮಾಡಿದವ್ರಿಗೆ ಮನವರಿಕೆ ಮಾಡಿ, ನೀವ್ಯಾಕಪ್ಪ ಇದ್ರಾಗ ಸಿಕ್ಕೊಂಡು ಒದ್ದಾಡಕ್ಕೆ ಹೋಗಿರಿ, ದಯವಿಟ್ಟು ಇನ್ಫಾರ್ಮೇಷನ್ ಕೊಡ್ರಿ ಅಂದಾಗ ನಾನು ನಿಮಗೆ ವಿತ್ ಪ್ರೂಫ್ ಕೊಡ್ತೀನಿ. ಎರಡು ಮೂರು ಜಿಲ್ಲೆದು ಮೊದಲು ಕೊಟ್ಟಿರ್ತಕ್ಕಂಥ ಉತ್ತರ ಏನಿತ್ತು, ತದನಂತರ ಬಂದಿರತಕ್ಕಂಥ ಉತ್ತರ ಅವರು ಸ್ಪಷ್ಟವಾಗಿ ಕೊಟ್ಟರು. ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಮತ್ತು ಮಾರ್ಚ್ ದುಡ್ಡನ್ನು ನಾವು ಹಾಕಿಲ್ಲ ಅಂತಕ್ಕಂಥದ್ದನ್ನು ಉಪನಿರ್ದೇಶಕರುಗಳು ಕೊಟ್ಟಿರ್ತಕ್ಕಂಥ ಸಂಗತಿ. ಎರಡು ಕಾಪಿನೂ ನನ್ನ ಕಡೆ ಇದಾವೆ. ಮೊದಲು ಕೊಟ್ಟಿರ್ತಕ್ಕಂಥ ಕಾಪಿ, ಎರಡನೇ ಸಲ ಕೊಟ್ಟಿರ್ತಕ್ಕಂಥ ಕಾಪಿನೂ ಕೂಡ ಬಹಳ ಸ್ಪಷ್ಟವಾಗಿದೆ. ಇದಕ್ಕಿಂತ ದುರ್ದೈವ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಡೈರೆಕ್ಟರು, ನಾನು ಕಳೆದ ಮೂರು ದಿವಸದಿಂದ ಅವರಿಗೆ ಮೇಲನ್ನು ಮಾಡಿದ್ದೆ. ಇಡೀ ರಾಜ್ಯದ ಸಮಗ್ರ ಮಹಿಳಾ ಮತ್ತು ಇದು ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಫೆಬ್ರವರಿ ಮತ್ತು ಮಾರ್ಚ್ ಕಂತನ್ನ ತಾವು ಕೊಟ್ಟಿದ್ದೀರೋ ಹೋಗಿರೋ ಏನಂತಕ್ಕಂಥ ಮಾಹಿತಿಯನ್ನು ತಕ್ಷಣ ನನಗೆ ಒದಗಿಸ್ರಿ. ಸದನ ನಡೆದಿದೆ, ಸದನ ಒಳಗಡೆ ನಾನು ಇದನ್ನು ಮಾತಾಡ್ಬೇಕಂತ ಹೇಳಿದಾಗೂ ಕೂಡ ಮೂರು ದಿವಸದಿಂದ ಇನ್ನೂವರೆಗೂ ಕೂಡ ಅವರ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಮೊನ್ನೆ ನಾನು ಮತ್ತೆ ಫೋನ್ ಮುಖಾಂತರ ನಾನೇ ನೇರವಾಗಿ ನಾನು ಮಾತಾಡಿದಾಗ ಇಲ್ಲ, ನನಗೆ ಮೇಲ್ ಬಂದಿಲ್ಲ ಅಂತಕ್ಕಂಥದ್ದನ್ನು ಹೇಳಿದರು. ಇಮಿಡಿಯೇಟ್ ನಾನು ಅಲ್ಲೇ ಮೇಲ್ ಕಳಿಸಿ ಅದರ ಸ್ಕ್ರೀನ್ ಶಾಟ್ ಹೊಡೆದು ಹೊಳ್ಳಿ ಅವ್ರಿಗೆ ವಾಟ್ಸಪ್ ಮಾಡಿದ್ದೇನೆ. ವಾಟ್ಸಪ್ ಮುಖಾಂತರ ಅವ್ರಿಗೆ ಪ್ರಶ್ನೆ ಕೇಳುವಂಥದ್ದನ್ನು ಮಾಡಿದೆ. ಆದರೆ ಸ್ಟಿಲ್ ಡೇ ಸ್ಟಿಲ್ ಟೈಮ್ ಈವರೆಗೂ ಕೂಡ ಅವರ ಮಾಹಿತಿಯನ್ನು ಕೊಟ್ಟಿಲ್ಲ. ಅಂದರೆ ಇದ್ರ ಹಿನ್ನೆಲೆ ಏನೈತಿ, ಯಾಕೆ ಮಾಹಿತಿಗಳನ್ನು ಕೊಡಲಿಕ್ಕೆ ಇವತ್ತು ಅಧಿಕಾರಿಗಳು ಅನಿಸ್ತಾ ಇದ್ದಾರಾ, ಇದ್ರ ಹಿನ್ನೆಲೆ ಏನು, ಯಾಕೆ ಈ ರೀತಿಯಾದಂಥ ಸಮಸ್ಯೆ ಆಗ್ತಾ ಇದೆ?
ಬೆಳಗಾವಿಯಲ್ಲಿರ್ತಕ್ಕಂಥ ಡಿ ಡಿ ಉಪನಿರ್ದೇಶಕರು ಅವ್ರಿಗೆ ಒಂಬತ್ತನೇ ತಾರೀಕಿಗೆ ನಾನು ಹಾಕೇನಿ ಮೇಲ್ ಅವ್ರಿಗೆ. ಆ ಪುಣ್ಯಾತ್ಮ ಇವತ್ತಿನವರೆಗೂ ಕೂಡ ಅದರ ಇನ್ಫಾರ್ಮೇಶನ್ ಕೊಡಕ್ಕೆ ರೆಡಿ ಇಲ್ಲ. ಅಷ್ಟೇ ಅಲ್ಲ, ಇವತ್ತಿನವರೆಗೂ ಫೋನ್ ಎತ್ತಕ್ಕೆ ರೆಡಿ ಇಲ್ಲ. ಬೇರೆ ಬೇರೆ ಹತ್ತಾರು ಫೋನ್ಗಳನ್ನು ತೊಗೊಂಡು ನಾನು ಡಿ ಡಿಗೆ ಫೋನ್ ಮಾಡಿದ್ರು ಕೂಡ ಎತ್ತಿ ಕಟ್ ಮಾಡ್ತಾರ. ಎಲ್ಲಿ ಇದನ್ನು ಕೇಳ್ತಾರೋ ಅಂತ ಅನ್ನತಕ್ಕಂಥ ಭಯ ಐತಿ. ಯಾಕೆ ಅವ್ರಿಗೆ ಯಾಕೆ ಭಯ ಇರಬೇಕಿದು? ಉಪನಿರ್ದೇಶಕರಿಗೆ ಭಯ ಅಂತಕ್ಕಂಥದ್ದು ಯಾಕಿರ್ಬೇಕು? ಇರ್ತಕ್ಕಂಥ ನೈಜ ಸಂಗತಿಯನ್ನ ಕೊಡ್ತಕ್ಕಂಥದ್ದು ಅವ್ರ ಕರ್ತವ್ಯ ಐತಿ. ಆ ಕೊಡ್ತಕ್ಕಂಥ ಪ್ರಯತ್ನವನ್ನು ಅವ್ರು ಮಾಡಿಲ್ಲ. ಆದ್ರೆ ಬೆಳಗಾವದ ಡಿ ಡಿ ಕೂಡ ಇನ್ನೂವರೆಗೂ ಅವರು ನಮಗೆ ರಿಪ್ಲೈ ಮಾಡ್ತಕ್ಕಂಥದ್ದು ಮಾಡಿಲ್ಲ. ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಡೈರೆಕ್ಟರ್ ಕೂಡ ಇನ್ನೂ ಮಟ್ಟ ಇನ್ಫಾರ್ಮೇಶನ್ ಅನ್ನು ನಮಗೆ ಕೊಡ್ತಾ ಇಲ್ಲ. ಹಾಗಾದ್ರೆ ಇದ್ರ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ಕೂಡ ಆಗ್ತಾ ಇದೆ. ಈಗಾಗಲೇ ಸಚಿವರು ಕ್ಷಮೆಯನ್ನು ಕೇಳ್ತಕ್ಕಂಥದ್ದು ಹೇಳಿದ್ದಾರೆ. ಆದ್ರೆ ಇವಕ್ಕೆಲ್ಲನೂ ಉತ್ತರ ಕೊಡೋರು ಯಾರು? ಆ ಕಾರಣಕ್ಕಾಗಿ ನಾವು ಇನ್ನೂ ಇದಕ್ಕೆ ಅಧಿಕಾರಿಗಳು ಇದರಲ್ಲಿ ಯಾಕೋ ಒಂದು ಬೇರೆ ವಾಸನೆ ಬರುವಂತ ನಿಟ್ಟಿನಲ್ಲಿ ಇವತ್ತು ಇದು ಗೊತ್ತಾಗ್ತಾ ಇದೆ. ಯಾವಾಗ ನೀವು ವಿಷಯಗಳನ್ನು ಹೈಡ್ ಮಾಡಕ್ ಪ್ರಾರಂಭ ಮಾಡ್ತೀರಿ, ಒಂದು ಸುಳ್ಳನ್ನ ಮುಚ್ಚಕ್ ಹೋಗಿ ನೂರು ಸುಳ್ಳು ಅಂತ ಹೇಳುವಂಥದ್ದು ಯಾ- ಯಾವ ರೀತಿ ಆಗುತ್ತೆ, ಆ ರೀತಿ ಇವತ್ತಾಗ್ತಾ ಇದೆ. ಯಾಕೆ ಇನ್ನೂವರೆಗೂ ಕೂಡ ಡೈರೆಕ್ಟರ್ ಉತ್ತರ ಕೊಡ್ತಾ ಇಲ್ಲ? ಯಾಕೆ ಇನ್ನೂವರೆಗೂ ಬೆಳಗಾವಿ ಡಿ ಡಿ ಉತ್ತರ ಕೊಡ್ತಾ ಇಲ್ಲ? ಇದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಸಂಗತಿ. ಈಗೂ ನಾನು ಮಾಧ್ಯಮದ ಮುಖಾಂತರ ಅವ್ರಿಗೆ ವಿನಂತಿ ಮಾಡ್ತೇನೆ, ಇನ್ನೂ ಸದನ ನಡೆದಿದೆ, ತಕ್ಷಣ ಈಗಾದ್ರೂ ಕೂಡ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಗಳನ್ನ ಕೊಡಬೇಕು. ಇವತ್ತೊಬ್ಬ ಶಾಸಕನಾಗಿ ನಾನು ಕೇಳಿದ ಮೇಲೆ ಕೂಡ ನಿಮಗೆ ಮಾಹಿತಿ ಕೊಡಲ್ಲ ಅಂದ್ರೆ ಈ ಕೋ- ಈ ರಾಜ್ಯದ ಏಳು ಕೋಟಿ ಜನರಿಗೆ ಏನ್ ಉತ್ತರ ಕೊಡ್ತೀರಿ ನೀವು? ನಾವು ಕೇಳ್ತಾ ಇರ್ತ ಇರ್ತಕ್ಕಂಥ ವಿಷಯನ ಬಹಳ.